Hi friends, welcome back my YouTube channel. ಸೋಮವಾರದ ವಿಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಈಗ ಶುರು ಮಾಡಿದ್ದೀನಿ, ಟೈಮ್ ನೋಡ್ತಾ ಇರ್ಬೋದು. ಸೊ ಬೆಳಿಗ್ಗೆ ಲೈವ್ ಶುರುವಾಯಿತು ಅಂದರೆ ಇನ್ನು ಎಂಡ್ ಆಗೋ ತನಕನೂ ಆ ಲೈವಲ್ಲೇ ಇರುತ್ತೆ. ಸೊ ಯಾಕಂದರೆ ಎಪಿಸೋಡಲ್ಲಿ ಅಷ್ಟೊಂದು ಇನ್ ಡೀಟೇಲಾಗಿ ಹಾಕಲ್ಲ, ಹಾಗಾಗಿ ಲೈವಲ್ಲಿ ಹಾಕ್ಕೊಂಡು ಕೊಡ್ತೀವಿ. ಸೊ ಶನಿವಾರ ಭಾನುವಾರ ಸಂಚಿಕೆ ನಿಮಗೇನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಕೆಲವೊಬ್ಬರು ಹೇಳ್ತಾರೆ ಸುದೀಪ್ ಅವರು ರಕ್ಷಿತ್ ಅವರಿಗೆ ಅಥವಾ ಇನ್ಯಾರಿಗೂ ಪರ್ಸನಿಗೆ ಮಾತಾಡಿದಾಗೆ ಅಶ್ವಿನಿ ಅವರಿಗೆ ಮಾತಾಡಲ್ಲ ಅಂತ. ಅಶ್ವಿನಿ ಅವರಿಗೆ ಮಾತಾಡಿದ್ದಾರೆ, ಹೆಂಗೆ ಮಾತಾಡಿದ್ದಾರೆ ಅಂದರೆ ಅವ್ರು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಈಗ ರಕ್ಷಿತ್ ಅವ್ರಿಗೆ ಹೇಳ್ಬೇಕಾದ್ರೆ ಚಿಕ್ಕ ಹುಡುಗಿ ಅವರಿಗೆ ಹಿಂಗೆ ಸುತ್ತಿ ಬಳಸಿ ಹೇಳಿದರೆ ಅರ್ಥ ಆಗಲ್ಲ. ಬಟ್ ಅಶ್ವಿನಿ ಅವರಿಗೆ ಈ ಥರ ಹೇಳಿದರೆ ಅರ್ಥ ಮಾಡ್ಕೊಳ್ತಾರೆ ಕರೆಕ್ಟಾಗಿ. ಏನೋ ಅವರು ಅವ್ರ ಕೆಲಸ ಏನಿದೆ ಸುದೀಪ್ ಅವರು ನನ್ನ ಪ್ರಕಾರ ಕರೆಕ್ಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಸಲನೂ ಅಷ್ಟೇ ಅಶ್ವಿನಿ ಅವರಿಗೆ ಡೈರೆಕ್ಟಾಗೇ ಹೇಳಿದ್ದಾರೆ, ಅವ್ರದ್ದು ಆಡಿಯೋ ಕೇಳಿಸೋದಾಗಲಿ ಅವ್ರದ್ದು ವೀಡಿಯೋ ತೋರಿಸೋದಾಗಲಿ ಹೇಳಿದ್ದಾರೆ, ಅರ್ಥ ಮಾಡ್ಕೊಂಡು. ಕೆಲವೊಬ್ಬರಿಗೆ ಇಲ್ಲಿ ಈ ಥರ ಹೇಳಿದರೆ ಅರ್ಥ ಆಗಲ್ಲ. ಫಾರ್ ಎಕ್ಸಾಂಪಲ್ ರಕ್ಷಿತಾ ಅವರಿಗೆ ಈ ಥರ ಹೇಳಿದರೆ ಅರ್ಥ ಆಗಲ್ಲ. ಸೊ ಅವರಿಗೆ ಡೈರೆಕ್ಟಾಗೆ ಹೇಳ್ತಾರೆ ಅಷ್ಟೇ. ಸೊ ಇವತ್ತಿನ ಕೆಲಸ ಬಂದು ಫಸ್ಟು ಬಟ್ಟೆ ನೆನೆ ಹಾಕಬೇಕು. ಬಟ್ಟೆ ನೆನೆ ಹಾಕಿಬಿಟ್ಟು ಆಮೇಲೆ ನೋಡ್ಬೇಕು ಏನೇನಿದೆ ಅಂತ ಹೇಳಿ. ನನ್ನ ದೇವ್ರ ಮನೆ ನೋಡಿದರೆ ನೋಡಿ, ಶುಕ್ರವಾರ ಪೂಜೆ ಮಾಡಿದ್ದು, ಅದ್ರ ಮೇಲೆ ನಾನು. ಸೊ ಈ ಥರ ಇದೆ. ಸೊ ಈ ಫೋಟೋ ಕೇಳ್ತಾ ಇದ್ರಲ್ಲ ಯಾಕೆ ಇಷ್ಟು ಬ್ಲ್ಯಾಕ್ ಬಂದಿದೆ ಅಂತ, ಅದು ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಏನೋ ಇಲ್ಲೇ ಏನಿತ್ತು ತೆಗ್ದಿದ್ದು. ಸೊ ಬ್ಯಾಕ್ಗ್ರೌಂಡು ರಿಮೂವ್ ಮಾಡ್ತೀನಿ ಅಂದರು. ಸೊ ಮಾಡಿ ಅಂದೆ, ಬಟ್ ಫೋಟೋ ಫುಲ್ಲು ಬ್ಲ್ಯಾಕ್ ಬಂದಿದೆ, ಗೊತ್ತಿಲ್ಲ. ಇದಂತೂ ನನ್ನ ಮಗಳದ್ದು ಲಾಸ್ಟ್ ಇಯರ್ ಬರ್ತಡೇ ಹೇರ್ ಸ್ಟೈಲ್ ನೋಡಿ. ಅದು ನನ್ನ ಮಗಳದು, ನನ್ನ ಗುಂಡದು ಬರ್ತಡೇ ಐತಲ್ಲ 1 ಇಯರ್ ಬರ್ಡೇಲಿ ಕರೆಕ್ಟ್ ಅವನಿಗೆ 1 ಇಯರ್ ಕಂಪ್ಲೀಟ್ ಆದಾಗ ಇವಳಿಗೆ ಕರೆಕ್ಟ್ 6 ಮಂತಿಂದ ಅಂತಲೇ ಹೇಳ್ಬೋದು. ಆ್ಯಸ್ ಯೂಶ್ವಲ್ ಅದು ಮದುವೆದು. ಇವನು ನವೆಂಬರ್ 21 ಹುಟ್ಟಿದ್ದು, ನನ್ನ ಮಗಳು ಮೇ 23ಗೆ. ಅಲ್ಲಿ 2 ಡೇಸ್ ಅಷ್ಟೇ, ತಿಂಗಳಿಗೆ 2 ಡೇಸ್, 6 ತಿಂಗಳಿಗೆ 2 ಡೇಸ್ ಅಷ್ಟೇ ಡಿಫ್ರೆನ್ಸು.
ತಲೆ ಕೆಟ್ಟೋದ್ರೆ
ಬಟ್ ಇವಳು ಸಿಕ್ಕಾಪಟ್ಟೆ ದೊಡ್ಡೋಳ ಥರ ಇದ್ದಾಳೆ. ಅವನಿಗೆ ಈಗ ಮಾತು ಕಲಿತಾ ಇದ್ದಾನಲ್ಲ ಸ್ವಲ್ಪ ಇದು 6 ಮಂತಿಂದು, ಇದು 3 ಇಯರ್ ಕಂಪ್ಲೀಟ್ ಆಗಿದ್ದು.
ಅದು ಬಟ್ಟೆ ಕಲ್ಸಿದ್ರೆ ಯಾವ್ದೋ ಫಾರ್ಮಲ್, ನಾನು ಲೈಫಾಗಿ ಫಾರ್ಮಲ್ಸ್, ಸೆಮಿ ಫಾರ್ಮಲ್ಸ್ ನಾನು ಲೈಫಾಗಿ ಆಗ್ತಾ ಇರಲಿಲ್ಲ ನಾನು.
ಬಟ್ ಇದು ಸ್ವಲ್ಪ ಬ್ಲ್ಯಾಕ್ ಬಂದೆ ನೋಡೋಣ.
ಇಲ್ಲಿ ಬಂದ್ಮೇಲೆ ಬರೀ ಸೆಮಿ ಫಾರ್ಮಲ್ಸೇ ಆಗ್ತಾ ಇದೆಯಲ್ಲ. ನೀವು ಸ್ಪಂದನ.
ಬೆಳಿಗ್ಗೆ ನೀರು ದೋಸೆ ತಿಂದೆ, ಯಾಕೋ ಹೊಟ್ಟೆ ಹಸಿತದೆ, ಅದಕ್ಕೆ ಸೂಪ್ ಮಾಡ್ಕೊಳ್ಳೋಣ ಅಂತ. ಇದು ಸೂಪು. ನನ್ನ ಕತ್ರಿ ಎಲ್ಲ ಎಲ್ಲೆಲ್ಲಿ ಹೋಗಿದೆಯೋ, ಏನೇನು ಮಾಡ್ತಾಳೋ. ಈ ಸ್ಯಾಟರ್ಡೆ ಸಂಡೇ ಮನೇಲಿ ಇರ್ತಾರಲ್ಲ, ನಮ್ಮ ವಸ್ತುಗಳು ಅಲ್ಲೋಲ ಕಲ್ಲೋಲ ಅಂತಲೇ ಹೇಳ್ಬೋದು. ಎಷ್ಟೊಂದು ಆಟ ಸಾಮಾನಿದೆ, ಆದರೆ ಅಡುಗೆ ಮನೆ ಆಟ ಸಾಮಾನೇ ಆಗಬೇಕು.
ಇದು ಕೆಲವೊಬ್ರು ಬಾಯ್ಲ್ ಮಾಡ್ತಾರೆ, ಬಾಯ್ಲ್ ಮಾಡಬಾರ್ದು. ಜಸ್ಟ್ ಇದನ್ನು ಹಾಕಿ ಬಿಸಿ ನೀರಿಗೆ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಮುಚ್ಚಿಟ್ಟು ಬಿಡಬೇಕು. ಸೊ ಕೆಲವೊಬ್ರು ಬಾಯ್ಲ್ ಮಾಡ್ತಾರೆ, ಬಾಯ್ಲ್ ಮಾಡಬಾರ್ದು ಅದು, ಆವಾಗ ಟೇಸ್ಟ್ ಹೋಗುತ್ತೆ. ಸೊ ಸ್ವಲ್ಪ ಸಾಲ್ಟ್ ಕಮ್ಮಿ ಇರುತ್ತೆ. ಅಬ್ಬಾ, ಬಿಸಿ ನೀರು ಇಟ್ಟಿದ್ದೀನಿ. ವೆದರ್ ಅಂತೂ ಹಿಂಗಿದೆ. ತಲೆಗೆ ಎಣ್ಣೆ ಬೇರೆ ಹಾಕ್ಕೊಂಡೆ. ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಒಂದು ಗೊತ್ತಾಗ್ತಾ ಇಲ್ಲ. ಮೈಸೂರಲ್ಲಿ ಒಂಥರ ಧನುರ್ಮಾಸ ಶುರು, ಆಲ್ರೆಡಿ ಶುರುವಾಗಿದೆಯೋ ಅನ್ನೋ ಗೊತ್ತಿಲ್ಲ ನನಗೆ, ಬಟ್ ಈಗಲೇ ಧನುರ್ಮಾಸ ಥರ ಆಗೋಗಿದೆ. ಈ ಥರ ಬಿಸಿನೀರು ಹಾಕಿ ಸೊ ಯಾವುದೇ ಕಾರಣಕ್ಕೂ ಬಾಯ್ಲ್ ಮಾಡೋಕ್ಕೆ ಹೋಗ್ಬೇಡಿ ಇದನ್ನು. ಸೊ ಈ ಥರ ಚೆಂದ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಆದರೂ ಮಿನಿಮಮ್ ಇಡಬೇಕು. ಇಟ್ಬಿಟ್ಟು ಇದಾಗೋದ್ರೊಳಗೆ ಮಿಷನಿಗೆ ಬಟ್ಟೆ ಹಾಕ್ಬಿಡೋಣ, ಸರಿ ಆಗುತ್ತೆ.
ಎರಡೆರಡು ಮೂರು ಮೂರು ಹಾಕೊಂಡು ಕೂತ್ಕೊಳ್ಳಿ. ಅವ್ರ ಹತ್ರ ಈಗ ಮನೆಯಿಂದ ನಮಗಿಂತ ಚೆನ್ನಾಗಿರೋ ಬಟ್ಟೆ ಬಂದಿದ್ದಾರೆ ಮನೆಯೊಳಗೆ ಬಿಲ್ಲೆ. ಆದರೂ ಅವರು ಕಡಿಮೆ ಮಾಡ್ಕೊಂಡು.
ನೋಡಿ, ಬಿರಿಯಾನಿ ತರಿಸಿದ್ದೀನಿ, ಬಿರಿಯಾನಿ. ಸೊ ನನ್ನ ಮಗಳು ಫೇವ್ರೆಟ್ ಅಂತಲೇ ಹೇಳ್ಬೋದು. ತೋರಿಸ್ತೀನಿ. ಬಿರಿಯಾನಿ, ನೆಕ್ಸ್ಟು ಸಲಾಡ್ ಇದು. ಬಿರಿಯಾನಿಗೆ ಶೇರ್ವ, ಇದೊಂದು ಪಾಯಸ, ಇದು ಚಿಕನ್. ಇಷ್ಟು ಆರ್ಡ್ರ್ ಮಾಡಿದ್ದೀನಿ. ಏನಪ್ಪ ದಿನ ಪಾರ್ಸಲ್ ಮಾಡಿ ತಿಂತಾರೆ ಅಂತ ಅನ್ಕೋಬೇಡಿ. ಸೊ ಅಡುಗೆ ಮಾಡೋಕ್ಕೆ ನಾವು ಒಬ್ಬಳೇ ಅಲ್ಲ, ಅಮ್ಮ ಸಹ ಇಲ್ಲ ಊರಿಂದ, ಹಾಗಾಗಿ ಆರ್ಡ್ರ್ ಮಾಡಿದ್ದು. ಸೊ ಕಾಣ್ತಾ ಇಲ್ಲ, ಹಾಕೊಳ್ಳೋಣ. ತಂದೂರಿ ಚಿಕನ್ ಬಿಸಿ ಇರಬೇಕಲ್ಲ ಪಾಯಸ. ನಂಗೆ ಏನು ಬೇಜಾರಾಗೋದಂದ್ರೂ ಮೊಸರು ಬಜ್ಜಿ ಕೊಡಲ್ಲ, ಅದೇ ಬೇಜಾರು ನನಗೆ.
ಹೋಟ್ಲಿಗೆ ಹೋದರೂ ನಾನು ಫಸ್ಟು ಬಿರಿಯಾನಿಗೆ ನನಗೆ ಈ ಶೇರ್ವ ಎಲ್ಲ ಇಷ್ಟನೇ ಆಗಲ್ಲ ನನಗೆ. ಸಾಸ್ ಎಂಪೈರ್. ಸೊ ಇದೊಂದು ಮಿಸ್ ಆಗಿ. ಎಸ್, ನಾನು ತಿನ್ನೋದು ಸ್ವಲ್ಪನೇ ಚಿಕನ್ ಸಾಕು. ಇಷ್ಟು ಊಟ ಮಾಡಿ ನೆಕ್ಸ್ಟು ನನ್ನ ಮಗಳನ್ನ ಕರ್ಕೊಬರ್ಬೇಕಲ್ಲ. ನೋಡಿ ಟೈಮ್ 2:30 ಆಯಿತು.
ನಂಗಾಗಲ್ಲ.
ಓಪನ್ ಮಾಡು. ಏನು ತರ್ಸಕ್ಕೆ ಹೇಳಿದ್ದೆ ನೀನು? ಅಲ್ಲಿ ಫೋನ್ ಬಂತು ತಗೋಬ.
ಓಪನ್ ಮಾಡು.
ನೋಡಿ ಏನಿರ್ಬೋದು ತಡಿ. ಏನು ಏನದು ಏನದು
Incoming voice call from
ಏನದು?
Hair band.
Hair ಬ್ಯಾಂಡಾ? ಅದೇನು?
ಮಾರ್ಕ್ಸ್ ಓಪನ್ ಮಾಡ್ಕೊಂಡು ಹಾಕತ್ತೀನಿ. 4 5 6 7 8 9.
ಏನಿದು?
ಬಟ್ಟೆ, ವೈಟ್ ಬಟ್ಟೆ.
ಏನಕ್ಕೆ ವೈಟ್ ಬಟ್ಟೆ?
Incoming voice call from
ಇಷ್ಟರ.
ಏನು ಗೊತ್ತಾ ಇದು?
ಮಾರ್ಕ್ಸಿಂಗ್ ಮಾರ್ಕ್ಸ್ ಹಿಂಗೆ ಇಟ್ಕೊಂಡು.
ದೊಡ್ಡಾಗಿ
ಡಾಕ್ಟ್ರು ನರ್ಸ್ ಹಾಕೋಣ ಬಾ. ಮಾಸ್ಕ್ ತೆಗ್ದಿಡಿ, ಬೇಡ ಮಾಸ್ಕ್.
ಮಾಸ್ಕ್ ಇದು ಇಲ್ಲಮ್ಮ.
ಅದು ಇರಲಿ. ಡಾಕ್ಟ್ರಾ ನರ್ಸಾ?
ಡಾಕ್ಟರ್.
ಪಾಪ ಫೋನ್ ಮಾಡಿದರೆ ಮಮ್ಮಿ ತಂದು ಕೊಟ್ಲು ಅಂತ.
ಹಾಕಲ್ಲ.
ಹ್ಞೂ.
ಹಾಕಲಿಲ್ಲ.
ಹ್ಞೂ, ಪಪ್ಪನ ಹತ್ರ ಕೇಳಿದ್ರಲ್ಲ, ಡಾಕ್ಟ್ರು ದೊಡ್ಡ ಡಾಕ್ಟ್ರು.
ಇದು
ಇದೆ.
ಜಿಪ್ಪಿಂಗ್ ಕಡಿಲಿ ನಾನು.
Wait wait wait,
ಕಡಿಲೆ.
ಏನು ಕೇಳಲ್ಲ.
ಹಂಗೆ.
ಹ್ಞೂ, ಕೇಳ್ತಾ
ಅಮ್ಮ, ಇಲ್ಲಿ ಬೇರೆ.
ಅಲ್ಲ ಹಾಕಳದ.
ಕರಿಲೇನಮ್ಮ ಇಲ್ಲ ನಿಂಗೆ.
ಹೆಂಗೆ ಹೆಂಗೆ ಇಷ್ಟ ಆಯ್ತಾ?
ಇದಾಕ ಚೂಟಿ ಎಂತ ಜ್ಯೋತಿದು ತಕ್ಕೊಳ್ಳು.
ಕೊಳೆ ಮಾಡ್ಕೋಬೇಡಿ, ಬಟ್ಟೆ ಬಿಚ್ಚಿದ.
ಇದಿಲ್ಲ.
ಹ್ಞೂ, ಅದೇ ಇದು ಕೊಳೆ ಮಾಡ್ಕೋಬೇಡಿ, ಕೊಳೆ ಆದರೆ ಹೋಯ್ತು. ಹ್ಞೂ,
ಇಂಜೆಕ್ಷನ್.
ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you. ಹೇ ಅಮ್ಮ
ನೋವಾಗ್ತಿದ್ಯಾ?
ಕೊಡ್ತಾರಾ? ತಗೋ, ಎತ್ತಿಡಿ ಎಲ್ಲ.
ಇದು ಹಾಕಿ ಅಮ್ಮ, ಇಲ್ಲಿ ಬರಕ ಬೇಡ. ಇಲ್ಲಿ ನೀನು ಮಿಸ್ ಮಾಡಿದ್ಯಾ?
ಹ್ಞೂ, ನಾನೇ ಮಿಸ್ ಮಾಡಿದ್ದೀನಿ.
34 3 ಹಿಂಗೆ 34 3 4 34.
ಹ್ಞೂ.